cooking with Kaveri ವ್ಲಾಗ್ಸ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇವತ್ತು ರುಚಿಯಾದ ಮೆತ್ತನೆಯ ಮೃದುವಾದ ಹೋಟೆಲ್ ರೀತಿಯ ಇಡ್ಲಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಮೊದಲ ಒಂದು ಜಾಮೂನ್ ಬಟ್ಲಿಂದ ಒಂದು ಬಟ್ಲಷ್ಟು ಉದ್ದಿನಬೇಳೆ ತೊಗೊಂಡೀನಿ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡೀನಿ ನೋಡಿರಿ. ನಾವು ಎಷ್ಟು ಪ್ರಮಾಣ ಮಾಡ್ತೀವಿ ಅಷ್ಟು ತೊಗೋಬೋದು. ನಾನು ನೋಡಿರಿ ನಿಮ್ಗೆ ಒಂದು ಬಟ್ ಎರಡು ಗ್ಲಾಸ್ನಷ್ಟು ರವೆ ತೊಗೊಳ್ಳೋಷ್ಟು, ಅದಕ್ಕೆ ಎಷ್ಟು ಬೇಕು ಉದ್ದಿನಬೇಳೆ ಅಷ್ಟು ತೊಗೊಂಡೀನಿ ನಾನು. ಅದನ್ನು ಏನು ಮಾಡೋಣ, ಮಧ್ಯಾಹ್ನ ಎರಡು ಮೂರು ಗಂಟೆ ಸುಮಾರು ನೆನೆ ಇಡಬೇಕು. ಮರುದಿನ ಮಾಡ್ಬೇಕಂದ್ರೆ ನೆನೆ ಇಟ್ಟು ಅವನ್ನ ಸಂಜೆ ಸಾಯಂಕಾಲ ಆರು ಗಂಟೆ ಸುಮಾರು ಮಿಕ್ಸಿ ಹಾಕ್ಬೇಕು. ಅಂದ್ರೆ ಒಂದು ಹದ ಬರ್ತೈತೆ ಅದಕ್ಕೆ. ನೋಡಿರಿ, ಈ ಥರ ಮಿಕ್ಸಿ ಹಾಕ್ಬೇಕು. ಆಮೇಲೆ ನಾನು ಎರಡು ಗ್ಲಾಸ್ನಷ್ಟು ರವೆ ತೊಗೊಂಡೀನಿ.
ನೋಡಿರಿ, ಈ ಥರ ಬೇಷಾಗಿ ಹಾಕಿದ್ರೆ ಎಷ್ಟು ಚಂದ ಉಬ್ಬಿ ಅರ್ಧ ದಬರಿತ್ತು ಫುಲ್ ತುಂಬಿ ಉದುಗ್ ಬಂದೈತಿ.
ಅದನ್ನು ಮಿಕ್ಸಿಗೆ ಹಾಕಿರ್ತೀವಲ್ಲ ಉದ್ದಿನಬೇಳೆ. ಇಡ್ಲಿ ಪಾತ್ರೆಗೆ ಎಣ್ಣೆ ಸವರಿ ಈಗೇನು ಉದುಗ್ ಬಂದೈತಲ್ಲ ಇಡ್ಲಿ.
ಈಗೇನು ಮಾಡೋಣ, ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಚಿ
ಈ ಥರ ಹಾಕ್ಬೇಕು ರೀ. ಅದನ್ನೆಲ್ಲ ಹಾಕೋಣ. ಎಣ್ಣೆ ಸವರಿ ಈ ಥರ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಫುಲ್ ತುಂಬುವಂಗೆ ಹಾಕ್ಬೇಡ್ರಿ, ಅತಿ ದೊಡ್ಡ ಹೋಗ್ತಾವೆ. ನೋಡಿರಿ, ಈ ಥರ ಆದ್ರೆ ಮೀಡಿಯಮ್ ಸೈಜ್ ಆಗ್ತಾವೆ. ಇಲ್ಲಿ ನೀರು ಕಾಯಕ್ಕೆ ಇಡಬೇಕು. ಅದು ಒಣ್ಣೆಗೇರು ಇರ್ತೈತಲ್ಲ, ಅದಕ್ಕೆ ಕೆಳಗಿರ್ಬೇಕು ನೀರು. ಇದನ್ನೇನೈತಿ ಇಡ್ಲಿ ಹಿಟ್ಟು ಹಾಕಿರ್ತೀವಲ್ಲ, ಇವನ್ನೆಲ್ಲ ಪಾತ್ರೆಗಳನ್ನ ಇಡಬೇಕು. ಮುಟ್ಟಿ ನೋಡಿದಾಗ ಕೈಗೆ ಹತ್ತಲಿಲ್ಲ ಅಂದ್ರೆ ಇಡ್ಲಿ ಬಂದವ ಅಂತ ಅರ್ಥ. ನೋಡಿರಿ, ಈ ಥರ ಇಟ್ಟು ಬಾಯಿ ಮುಚ್ಚಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಆರಿಂದ ನೀರು ಚುಮುಕಿಸಿ ಇಡ್ಲಿ ಆಗಕ್ಕೆ ಬಿಡಬೇಕು.
ನೋಡಿರಿ, ಇದನ್ನು
ನೋಡಿರಿ, ಕೈ ಮುಟ್ಟಿ ನೋಡ್ಬೇಕು. ಕೈಗೆ ಹತ್ತಲಿಲ್ಲ ಅಂದ್ರೆ ಒಂದನೇನ ನೀರು ಚುಮುಕ್ಸ್ಬೇಕು. ಒಂದನೇನ ನೀರು ಚುಮುಕಿಸಿ ಎಷ್ಟು ಚಂದ ಬರ್ತಾವೆ, ಎಷ್ಟು ಸಾಫ್ಟಾಗಿ ಅದಾವೆ, ಮೃದುವಾಗಿದಾವೆ.
ನೋಡಿರಿ, ಆಮೇಲೆ ತೆಗಿಬೇಕಂದ್ರೆ ಇವು ಇಡ್ಲಿ ಆಗ್ತಾವೆ.
ಹೋಟೆಲ್ ಥರನೇ ಇದು ಸರಿಯಾಗಿ ಇಡ್ಲಿ ಬರ್ಬೇಕಂದ್ರೆ ಸರಿಯಾಗಿ ಟೈಮ್ ಹಾಕಬೇಕು, ಸರಿಯಾಗಿ ಪ್ರಮಾಣ ಹಾಕಬೇಕು. ಅಂದರೆ ಇಡ್ಲಿ ಸಾಫ್ಟಾಗಿ ಬರ್ತಾವೆ. ನೋಡಿರಿ, ಹೋಟೆಲ್ ಥರನೇ ಇಡ್ಲಿ ಎಷ್ಟು ಮೆದುವಾಗಿ.
ನೋಡಿರಿ, ಎಷ್ಟು ಚಂದ ಇಡ್ಲಿ ಬಂದವು.